ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪಾ ಅಂದ್ರೆ ಜಾತಕದಲ್ಲಿ ಗಂಡಾಂತರ. ನೀವು ಈ ಪದ ಎಲ್ಲಾದ್ರೂ ಕೇಳೇ ಕೇಳಿರ್ತೀರ, ಆ, ನಮ್ಮ ಜಾತಕದಲ್ಲಿ ಏನೋ ಗಂಡಾಂತರ ಇದೆಯಂತೆ, ಯಾವಾಗ ಸಮಸ್ಯೆ ಬರುತ್ತೆ, ಮತ್ತೆ ಕೆಲವೊಂದು ಅಂಶಗಳನ್ನ ನಾವು ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಲಿಂಕ್ ಮಾಡ್ತೀವಿ. ಇದು ಕೆಲವೊಂದು ಸ್ಟ್ಯಾಂಡರ್ಡ್ ದೋಷಗಳಿದೆ, ಅದನ್ನ ನಾವು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಲಿಂಕ್ ಮಾಡಿ ಗಂಡಾಂತರ ಅಂತ ಹೇಳಿ ಎದುರಿಸೋದಷ್ಟೇ ಇದು ಸಬ್ಜೆಕ್ಟ್. ಪ್ರಮುಖವಾಗಿ ದೋಷ, ದೋಷಗಳು ನಮ್ಮ ಜಾತಕದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೊಂದು ಎರಡ್ ಮೂರು ದೋಷ ಇದ್ದೇ ಇರುತ್ತೆ, ಯೋಗಗಳು ಒಂದು ಐದಾರು ಇದ್ದೇ ಇರುತ್ತೆ. ಈ ಯೋಗ ಮತ್ತೆ ಈ ದೋಷ ಅದ್ ಯಾವಾಗ ಬರುತ್ತೆ ಅಂದ್ರೆ ನಮ್ಮ ದಶಾಭುಕ್ತಿಗಳಲ್ಲಿ ಅದು ಬಂದಾಗ ಮಾತ್ರ ಅದು ಅಪ್ಲಿಕಬಲ್ ಆಗುತ್ತೆ. ಅವಾಗಲೇ ನಮ್ಗೆ ಅದು ಫಲ ಸಿಗೋದು ಮತ್ತೆ ನಷ್ಟ ಆಗುವಂಥದ್ದು ದಶಾಭುಕ್ತಿಗಳಲ್ಲಿ ಬಂದಾಗ. ನಿಮ್ಗೆ ದೋಷ ಅಂತ ನಾವು ಹೇಳೋದಾದ್ರೆ, ನಿಮ್ಗೆ ಈ ದೋಷ ಇದೆ, ಈ ದೋಷ ಇದೆ ಜಾತಕದಲ್ಲಿ, ಅದಕ್ಕೆ ಗಂಡಾಂತರ ಅಂತ ಲಿಂಕ್ ಮಾಡ್ತಾ ಇರ್ತಾರೆ. ಕುಜ ದೋಷ ಇದೆ, ರಾಹು ದೋಷ ಇದೆ, ಕಾಳಸರ್ಪ ದೋಷ ಇದೆ, ಸೊ ಏನೋ ಒಂದು ಗಂಡಾಂತರ ಕಾದಿದೆ ಅಂತ. ಖಂಡಿತ ಈ ದೋಷಕ್ಕೂ ಗಂಡಾಂತರಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅದ್ ಯಾವುದೇ ರೀತಿ ದೋಷ ಆಗಿರ್ಬೋದು ನಿಮ್ಗೆ. ಕುಜದೋಷ, ಮದ್ವೆ ಆಗ್ತಿಲ್ಲ, ಗಂಡಾಂತರ, ಮದ್ವೆ ಆದ್ಮೇಲೆ ಏನೋ ಸಮಸ್ಯೆ ಆಗುತ್ತೆ, ಖಂಡಿತ ಇಲ್ಲ. ಇನ್ನ ಎರಡನೇ ವಿಚಾರ, ಪಿತೃದೋಷ ಅಂತ ಹೇಳ್ತಿರ್ತಾರೆ. ಆ, ನಿಮ್ಮ ಜಾತಕದಲ್ಲಿ ಪಿತೃದೋಷ ಇದೆ, ಒಂಬತ್ತನೇ ಅಧಿಪತಿ ದುಸ್ಥಾನದಲ್ಲಿದೆ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಮ ಜಾತಕದಲ್ಲಿ ಯಾವುದೇ ರೀತಿಯ ಗಂಡಾಂತರ ಬರಲ್ಲ. ಮಾತೃದೋಷ ಇದೆ, ನಾಲ್ಕನೇ ಅಧಿಪತಿ ಎಲ್ಲೋ ದುಸ್ಥಾನದಲ್ಲಿದ್ದಾರೆ, ಮಾತೃದೋಷ ಇದೆ ಅಂತ ಹೇಳ್ತಾರೆ, ಅದ್ರಕ್ಕೋಸ್ಕರ ಗಂಡಾಂತರ ಬರಲ್ಲ. ಸ್ತ್ರೀ ದೋಷ ಇದೆ, ನಿಮ್ಮ ಲೈಫ್ ಪಾರ್ಟ್ನರ್ ಇಂದ ನಿಮ್ಗೆ ಸಮಸ್ಯೆ ಬರುತ್ತೆ, ಮದುವೆ ಆದ್ಮೇಲೆ ಸಮಸ್ಯೆ, ಅಥವಾ ಯಾವುದೇ ಒಂದು ಸ್ತ್ರೀಯಿಂದ ನಿಮ್ಗೆ ಸಮಸ್ಯೆ ಆಗುವಂಥದ್ದು, ಯಾವುದೋ ಒಂದು ಗಂಡಾಂತರ ತಂದ್ಕೊಡುತ್ತೆ. ಖಂಡಿತ ಈ ದೋಷಕ್ಕೂ ಈ ಜ್ಯೋತಿಷ್ಯ ನಮ್ಮ ಕುಂಡಲಿಗೂ ಯಾವುದೇ ರೀತಿಯ ಸಂಬಂಧ ಇರಲ್ಲ. ಈ ಗಂಡಾಂತರ, ಗಂಡಾಂತರ ಅಂದ್ರೆ ಏನು ಅಂದ್ರೆ ಏನೋ ಒಂದು ಸಮಸ್ಯೆ ನಿಮ್ಗೆ ಗೊತ್ತಿಲ್ಲದೆ ಅಂತ ಬರುವಂತದ್ದು, ಅದನ್ನು ಇದು ಎಫೆಕ್ಟ್ ಕೊಡಲ್ಲ. ಈ ದೋಷ ನಿಮ್ಗೆ ಬಂದಿರುತ್ತಲ್ಲ ಸಮಸ್ಯೆ, ನಿಮ್ಗೆ ಏನೋ ಒಂದು ಸಮಸ್ಯೆ ಇಮಿಡಿಯೇಟ್ ಒಂದು ಬಂದಿರುತ್ತೆ, ಈ ಸಮಸ್ಯೆನೇ ನೀವು ತಗೊಂಡೋಗಿ ಜ್ಯೋತಿಷ್ಯರ ಹತ್ರ ಕೊಟ್ಟಾಗ ಯಾವ್ದಾದ್ರೂ ಒಂದು ಲಿಂಕ್ ಮಾಡ್ಬಿಡ್ತಾರೆ. ಕೊನೆಯದಾಗಿ ನಮ್ಗೆ ಸಿಗುವಂಥದ್ದು ಏನಪ್ಪಾ ಅಂದ್ರೆ ಮಾಟ ಮಂತ್ರ ಆಗಿದೆ ಅಂತ. ಈ ದೋಷ ಎಲ್ಲ ನೋಡ್ತಾರೆ, ಓ ಯಾವ್ದು ಇಲ್ವಾ, ಕೊನೆಗೆ ಇವ್ರಿಗೆ ಮಾಟ ಮಂತ್ರ ಅಂತ ಹೇಳಿದ್ರೆ ಅಂದ್ರೆ ಎದುರುಕೊಳ್ತಾರೆ ಅಂತ ಹೇಳಿ ಎದುರಿಸುವಂಥದ್ದು. ಮಾಟ ಮಾಟ ಮಂತ್ರ ಆಗಿದೆ, ಸೊ ನಿಮ್ಗೆ ಗಂಡಾಂತರ ಕಾದಿದೆ ಅಂತ.
ಯಾವುದೇ ನಾನು ಬರ್ದಿರುವಂಥದ್ದು ಇದು ಕೇವಲ ಒಂದು ಐದು ಬರ್ದಿದ್ದೀನಿ, ಇನ್ನೂ ಒಂದು ಐವತ್ತು ಬರಿಬೋದು ನಾನು, ಇಲ್ಲಿ ಜಾಗ ಸಾಲಲ್ಲ ಅಂತ ಬರ್ದಿಲ್ಲ. ಇನ್ನೂ ಒಂದು ಐವತ್ತು ಬರೆದು ನಿಮ್ಗೆ ಗಂಡಾಂತರ ಕಾದಿದೆ, ನಿಮ್ಗೆ ಅಪಾಯ ಕಾದಿದೆ, ನಿಮ್ಮ ಜೀವನಕ್ಕೆ ಕುತ್ತು ಬಂದಿದೆ ಅಂತ ಎದುರಿಸ್ತಾ ಇರ್ತಾರೆ. ಖಂಡಿತ ಈ ರೀತಿ ದೋಷಗಳಿಗೆ, ಶಾಪಗಳಿಗೆ ನಮ್ಮ ಜಾತಕ ಲಿಂಕ್ ಆಗಿ ಸಂಬಂಧಪಟ್ಟು ನಿಮ್ಗೆ ಯಾವುದೇ ರೀತಿಯ ಸಾವು ನೋವುಗಳು ಬರಲ್ಲ. ಪ್ರತಿಯೊಬ್ಬನಿಗೂ ಅವನದೇ ಆದ ದಶಾಭುಕ್ತಿ ಅಂತಿರುತ್ತೆ. ಅಲ್ಲಿ ಕಾಂಬಿನೇಷನ್ಸ್ ಅಲ್ಲಿ ಬ್ಯಾಡ್ ಬಂದಾಗ, ನೆಗೆಟಿವ್ ಆದಾಗ, ಏನೋ ಒಂದು ನಮ್ಮ ಮನೆಗಳಲ್ಲಿ ವಾಸ್ತು ಸಮಸ್ಯೆ ಇದ್ದಾಗ, ಅವಾಗ ನಮಗೆ ಕ್ವಶನ್ ಏನು, ಆಗ ಏನೋ ಒಂದು ಸಮಸ್ಯೆ ಬರುತ್ತೆ. ಈ ಕಾಂಬಿನೇಷನ್ಸ್ ಅಲ್ಲಿ ನಾವು ನೋಡಿ ತಿಳ್ಕೊಂಡಾಗ್ಲೇನೆ ಈ ಸಮಸ್ಯೆ ಎಲ್ಲಿಂದ ಪ್ರಾರಂಭ ಆಯಿತು, ಎಲ್ಲಿಗೆ ಮುಕ್ತಾಯ ಆಗುತ್ತೆ ಅನ್ನೋದು ನಮಗೆ ಒಂದು ಅರಿವಿಗೆ ಬರುತ್ತೆ. ಅದು ತಿಳ್ಕೊಳ್ದೆ ನಾವು ಮಿಕ್ಕಿದೆಲ್ಲ ಸರ್ಕಸ್ ಮಾಡಿದ್ರೆ, ಯಾವ್ದಾದ್ರು ಒಂದಕ್ಕೆ ಓ ಮಾಟ ಮಂತ್ರ ಆಗಿದೆ, ಅಷ್ಟು ಇಷ್ಟು ದುಡ್ಡು ಕೊಟ್ಬಿಡಿ ನಾವು ಅದನ್ನ ಕ್ಲಿಯರೆನ್ಸ್ ಮಾಡ್ತೀವಿ, ಖಂಡಿತ ಸಾಧ್ಯ ಇಲ್ಲ. ಜಾತಕದಲ್ಲಿ ಆ ರೀತಿ ನೋಡಕ್ಕೆ ಆಗಲ್ಲ. ಅದು ಪ್ರಶ್ನಾಶಾಸ್ತ್ರಕ್ಕೆ ಹೋಗಿ ನೋಡ್ಬೇಕಾಗುತ್ತೆ. ಒಂದು ಪ್ರಶ್ನೆಗೆ ಒಂದೇ ಉತ್ತರ ತಗೋಬೇಕಾಗುತ್ತೆ. ನಿಮ್ಗೆ ಯಾರೋ ಏನಾದ್ರೂ ಒಂದು ಸಣ್ಣ ಪುಟ್ಟದ್ ಮಾಡ್ಸಿರ್ತಾರ, ನಿಮ್ಗೆ ಸಮಸ್ಯೆ ಜೀವನದಲ್ಲಿ ನಿಮ್ಗೆ ಅಭಿವೃದ್ಧಿ ಆಗ್ಬಾರ್ದು ಅಂತ ಏನಾದ್ರೂ ಈ ರೀತಿ ಮಾಟ ಮಂತ್ರ ಮಾಡಿಸುವಂತ ಪ್ರಯೋಗ ಮಾಡಿದಾರ, ನಿಮ್ಮ ಮೇಲೆ ಒಂದು ಕೆಟ್ಟ ದೃಷ್ಟಿ ಬೀರ್ತಾ ಇದಾರ ಅಂತ ಸಡನ್ ಆಗಿ ನಿಮ್ಮ ಹಾರೋಸ್ಕೋಪ್ ನೋಡಿ ಹೇಳಕ್ಕಾಗಲ್ಲ. ಪ್ರಶ್ನಾಶಾಸ್ತ್ರ ಅಲ್ಲೋಗಿ ಅದಕ್ಕೆ ಅಂತ ಪರ್ಟಿಕ್ಯುಲರ್ ಆಗಿ ನೋಡ್ಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಜಾತಕದಲ್ಲಿ ಪ್ರತಿಯೊಂದೂ ಅಂಶನೂ ಅದರಲ್ಲಿ ಬಂದಿರುತ್ತೆ. ಇಂಥ ವಿಚಾರಕ್ಕೆ ನೀವು ಸಮಸ್ಯೆ ಆಗ್ತಾ ಇದೆ ಅಂತ ನೋಡಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ತಿಳಿಸುವಂಥದ್ದು ಏನಪ್ಪಾ ಅಂದ್ರೆ, ಗಂಡಾಂತರಕ್ಕೆ ನೀವು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಜಾತಕದಲ್ಲಿ ಯಾವುದೇ ರೀತಿ ಏನ್ ಕ್ವಶನ್ ಏನು ಮತ್ತೆ ಸಮಸ್ಯೆ ಹೆಂಗ್ ಬರುತ್ತೆ ನಮ್ಮ ಜಾತಕಗಳಲ್ಲಿ ಅಂತ ಹೇಳಿದ್ರೆ, ನಿಮ್ಮ ಜಾತಕಕ್ಕೂ ಈ ರೀತಿ ಸಮಸ್ಯೆಗಳಿಗೆ ಗಂಡಾಂತರ ಲಿಂಕ್ ಮಾಡಲೇಬೇಡಿ. ಖಂಡಿತ ನಿಮ್ಗೆ ಸಮಸ್ಯೆನೇ ಬೇರೆ ಇರುತ್ತೆ, ನಿಮ್ಮ ದಶಾಭುಕ್ತಿನೇ ಬೇರೆ ಹೇಳ್ತಾ ಇರ್ತಾರೆ, ಬಟ್ ಜ್ಯೋತಿಷ್ಯರುನೇ ಬೇರೆ ಹೇಳ್ತಾ ಇರ್ತಾರೆ. ಒಂದೊಂದಕ್ಕೂ ಲಿಂಕ್ ಇರಲ್ಲ. ಅದಕ್ಕೆ ಹೇಳ್ತಾ ಇರ್ತಾರೆ, ಸರ್ ನಾನು ಕೇಳುವಂಥದ್ದು ಸಮಸ್ಯೆಯನ್ನೇ ಬೇರೆ ಇದೆ, ನೀವು ಹೇಳ್ತಿರೋದೇ ಬೇರೆ ಇದೆ ಅಂದ್ರೆ ಏನಕ್ಕೆ ಈ ರೀತಿ? ಮತ್ತೆ ಇನ್ನೇನೋ ಸಮಸ್ಯೆ ನಿಮ್ಗೆ ಕಾಡ್ತಾ ಇರುತ್ತೆ, ಇನ್ಯಾವುದೋ ಬೇರೆ ಪೂಜೆ ಮಾಡ್ತಾ ಇರ್ತೀರ ನೀವು, ಇನ್ಯಾವುದೋ ಬೇರೆ ಪಠನೆ ಮಾಡ್ತಾ ಇರ್ತಾರೆ. ಯಾವುದೋ ಒಂದು ಗ್ರಹ ನಿಮ್ಗೆ ಸ್ಟ್ರಾಂಗ್ ಆಗಿದೆ, ಆ ಗ್ರಹ ಬಿಟ್ಟು ನೆಗೆಟಿವ್ ಆಗಿರೋ ಗ್ರಹಕ್ಕೆ ನೀವು ಮಂತ್ರ ಪಠನೆ, ಪೂಜೆ, ಹೋಮ ಎಲ್ಲ ಮಾಡ್ತಾ ಇರ್ತಾರೆ. ಇದೇ ಸಮಸ್ಯೆ ಆಗಿರೋದು ನಮಗೆ. ಏನಾಗಿದೆ ಅಂದ್ರೆ ಸಮಸ್ಯೆ, ನಾವು ಎಲ್ರೂ ಹಾರೋಸ್ಕೋಪ್ ನೋಡೋ ಟೈಮಲ್ಲಿ ಯಾವ ಗ್ರಹ ಎಲ್ಲಿದೆ ಅನ್ನೋದು ಸ್ವಲ್ಪ ಎಲ್ರಿಗೂ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ. ಸರ್ ನನ್ಗೆ ಗ್ರಹಗಳು ಹತ್ತನೇ ಮನೇಲಿದೆ, ಏಳನೇ ಮನೇಲಿ ಇದೆ ಅಂತ ಹೇಳ್ತಾರೆ. ಅಲ್ಲಿ ನೋಡಿದ್ರೆ ಡಿಗ್ರಿ ವೈಸ್ ಬೇರೆ ಮನೇಲಿ ಕೂತು ಫಲ ಕೊಡ್ತಾ ಇರುತ್ತೆ. ಅದು ಫಲ ಕೊಟ್ಟಾಗ ಎಂಟೈರ್ ಎಲ್ಲಾನು ಚೇಂಜ್ ಆಗುತ್ತೆ.
ಇದೇ ಸಮಸ್ಯೆಗೆ ಈಡಾಗಿರೋದು ಈಗ ಪ್ರೆಸೆಂಟ್. ಸರ್ ನನ್ಗೆ ಅಷ್ಟು ಯೋಗ ಇದೆ ಅಂತ, ಯಾಕಂದ್ರೆ ಗ್ರಹಗಳಲ್ಲಿ ಇರಲ್ಲ, ಬೇರೆ ಮನೆ ಫಲ ಕೊಡ್ತಾ ಇರುತ್ತೆ, ನೀವು ಬೇರೆ ಗ್ರಹಕ್ಕೆ ಮಂತ್ರ ಪಠನೆ ಮಾಡ್ತಿರ್ತಾರೆ. ಸರ್ ನನ್ಗೆ ಏಳನೇ ಮನೆಯಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ಯಾವ ಗ್ರಹ ನಿಮ್ಮ ಮದುವೆ ಜೀವನಕ್ಕೆ ಏಳನೇ ಮನೆ ಗ್ರಹ ಕೂತಿದೆ, ಅದಕ್ಕೆ ಮಂತ್ರ ಪಠನೆ ಮಾಡಿ. ಸರ್ ನನ್ನ ಗ್ರಹ ಏಳನೇ ಮನೆಯಲ್ಲಿ ಖಾಲಿ ಇದೆ ಅಂತ ಹೇಳ್ತಿದ್ರೆ, ಉದಾಹರಣೆಗೆ ವೃಶ್ಚಿಕ ಲಗ್ನ ತಗೊಳ್ಳೋಣ, ಏಳನೇ ಮನೆ ವೃಷಭ, ಯಾವುದೇ ಗ್ರಹ ಇಲ್ಲ ಸರ್ ಅಂತ ಹೇಳ್ತಾರೆ. ನಾವು ಆಲ್ಟ್ರ್ ನೋಡ್ತೀವಿ, ಒಂಬತ್ತನೇ ಮನೇಲಿ ಯಾವ ಗ್ರಹ ಇದೆ ನೋಡ್ಬೇಕಾಗುತ್ತೆ, ಮದುವೆಗೆ ಸಂಬಂಧಪಟ್ಟಂತೆ ಎರಡನೇ ಮನೆ ಯಾವ ಗ್ರಹ ಇದೆ ನೋಡ್ಬೇಕು, ಅಲ್ಲಿ ಆ ಗ್ರಹಕ್ಕೆ ನೀವು ಉಂಗುರ ರುದ್ರಾಕ್ಷಿ ಹಾಕೊಳ್ಬೋದು. ಇದು ಜ್ಯೋತಿಷ್ಯ ಡೆಪ್ತ್ ಅಲ್ಲಿ ಹೋಗಿ ನೋಡ್ಬೇಕಾಗುತ್ತೆ. ಹನ್ನೇ ಹನ್ನೊಂದನೇ ಮನೆಯಲ್ಲಿ ಯಾವ ಗ್ರಹ ಇದೆ ಅದಕ್ಕೆ ನಾವು ಮಂತ್ರ ರುದ್ರಾಕ್ಷಿ ಮತ್ತೆ ಉಂಗುರ ರಿಂಗ್ ಹಾಕೊಳ್ಳೋದ್ರಿಂದ ನಮ್ಗೆ ಕಾಸ್ಮೋಸ್ಗೆ ರೀಚ್ ಆಗಿ ಅಲ್ಲಿಂದ ಪಾಸಿಟಿವ್ ವೈಬ್ಸ್ ಬರುತ್ತೆ. ನಿಮ್ಮ ಜೀವನದ ಗಂಡಾಂತರ ಬರುವಂತದ್ದು ನಮ್ಮ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಹೊರತು ಯಾವುದೇ ರೀತಿಯ ದೋಷ ಇಂದ ಅಲ್ಲ. ಅಷ್ಟು ನಾವು ತಿಳ್ಕೊಂಡ್ರೆ ಸಾಕು. ನಮ್ಗೆ ಸಮಸ್ಯೆ ಎಲ್ಲಿ ಬರ್ತಾ ಇದೆ, ಪ್ರೆಸೆಂಟ್ ಈಗ ಏನ್ ನಡೀತಾ ಇದೆ ದಶ. ಇನ್ ಕೇಸ್ ನಮ್ಗೆ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಇಲ್ಲ ಅಂದ್ರೆ ಪ್ರಶ್ನಾಶಾಸ್ತ್ರದಲ್ಲಿ ನಾವು ತಿಳ್ಕೊಬೋದು ಸಮಸ್ಯೆ ಎಲ್ಲಿಂದ ಎಲ್ಲಿ ತನಕ, ಮತ್ತೆ ಇದಕ್ಕೆ ಪರಿಹಾರ ಹೆಂಗ್ ಬರ್ಬೋದು, ಈಚೆ ಯಾವ ಗ್ರಹ ನೆಗೆಟಿವ್ ಆಗಿ ಕೊಡ್ತಾ ಇದೆ ಅಂತ ತಿಳ್ಕೊಂಡು ನಾವು ಈ ಗಂಡಾಂತರದಿಂದ ಈಚೆ ಬರ್ಬೋದು. ಈಗ ಪ್ರೆಸೆಂಟ್ ನಡೀತಿರುವಂತ ಈ ಇದ್ರಲ್ಲಿ ಏನಪ್ಪಾ ಅಂದ್ರೆ ತುಂಬಾನೇ ಸಮಸ್ಯೆ. ಒಂದು ಮದುವೆ ಆಗಿಲ್ಲ ಅಂದ್ರೆ ಆ ನೂರೆಂಟು ಒಂದು ಇದೇ ಕೊಟ್ಬಿಡ್ತಾರೆ ಲಿಸ್ಟ್, ನಿಮ್ಗೆ ಈ ಪೂಜೆ ಮಾಡಿಸಿ ಇದು ಮಾಡಿಸಿ ಅಂತ. ನೀವೇ ಮನೇಲಿ ಕೂತ್ಕೊಂಡು ಮಂತ್ರ ಪಠನೆ ಮಾಡಿ ಅಂತ ಯಾರು ಹೇಳಲ್ಲ. ನಾನು ಹೇಳುವಂಥದ್ದು ಒಂದು ಮಂತ್ರ ಪಠನೆ, ಒಂದು ರುದ್ರಾಕ್ಷಿ ಹಾಕೊಳ್ಳಿ, ಒಂದು ನಿಮ್ಗೆ ಆಗುವಂತ ಸ್ಟೋನ್ ಹಾಕೊಳ್ಳಿ, ನಿಮ್ಮ ಕಾಸ್ಮಾಸ್ಗೆ ರೀಚ್ ಆಗಿ ನಿಮ್ಗೆ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಇಷ್ಟನ್ನ ನೀವು ಫಾಲೋ ಅಪ್ ಮಾಡ್ಕೊಂಡ್ರೆ ಸಾಕು. ಯಾವುದೇ ರೀತಿಯ ಗಂಡಾಂತರಕ್ಕೆ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮತ್ತೆ ಯಾವುದೇ ರೀತಿ ದೋಷ, ಅದೆಂಥ ದೋಷ ಆಗಿರಲಿ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಂತ್ರ ಪಠನೆ ಮಾಡಿದ್ರೆ ಸಾಕು. ನಿಮ್ಗೆ ಇಷ್ಟವಾದ ಮಂತ್ರ ಪಠನೆ, ನಿಮ್ಮ ಗ್ರಹಗಳು ಉಚ್ಚ ಎಲ್ಲಿ ಕೂತಿದೆ ಆ ಗ್ರಹಕ್ಕೆ ಮಂತ್ರ ಪಠನೆ, ಅದಕ್ಕೆ ಉಂಗುರ ರುದ್ರಾಕ್ಷಿ, ಮತ್ತೆ ಯಾವುದೇ ರೀತಿಯ ಮಾಟ ಮಂತ್ರ ದೋಷಕ್ಕೆ ಎದುರುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಯಾರು ಹೆಚ್ಚು ಮಂತ್ರ ಪಠನೆ ಮಾಡ್ತಾರೆ, ಸಿದ್ಧಿ ಮಾಡ್ಕೊಳ್ತಾರೆ, ಮಂತ್ರ ಸಿದ್ಧಿ ಅಂತ ನಾವು ಕರಿತೀವಿ. ಮಂತ್ರ ಸಿದ್ಧಿ ನೀವು ಮಾಡ್ಕೊಂಡಾದ್ರೆ ಹೋರ ಅಂತ ನಾವು ಚೆಕ್ ಮಾಡ್ತೀವಿ. ನೀವು ಎಲ್ಲಿ ಕಾಲಿಡ್ತೀರಾ ಅಲ್ಲಿ ನಿಮ್ಗೆ ಯಾವುದೇ ರೀತಿ ನೆಗೆಟಿವ್ ಬರಲ್ಲ. ನಮ್ಮ ಬಾಡಿ ಸುತ್ತ ಒಂದು ಹೋರ ಇರುತ್ತೆ, ಅದು ಪಾಸಿಟಿವ್ಗೆ ನಾವು ಕನ್ವರ್ಟ್ ಮಾಡ್ಕೋಬೇಕಾಗುತ್ತೆ. ನೀವು ಎಂಥ ಜಾಗಕ್ಕೆ ಹೋಗಿದ್ರು ನಿಮ್ಗೆ ಸಮಸ್ಯೆ ಬರಲ್ಲ. ಅದು ಆಗ್ಬೇಕು ಅಂದ್ರೆ ನೀವು ಹೆಚ್ಚು ಮಂತ್ರ ಪಠನೆ ಮಾಡ್ಲೇಬೇಕಾಗುತ್ತೆ. ಅದು ಅನ್ಲಿಮಿಟೆಡ್ ಮಾಡ್ಕೊಳ್ಬೇಕಾಗುತ್ತೆ, ಅಥವಾ ಒಂದು limited twenty seven, fifty four, one nought eight ಈ ರೀತಿ ಮಿನಿಮಮ್ ಮಾಡ್ಕೊಳ್ತಾ ಹೋದ್ರೆ ನಿಮಗೆ ಪಾಸಿಟಿವ್ ವೈಬ್ಸ್ ಜೀವನಗಳಲ್ಲಿ ಅತಿ ಹೆಚ್ಚು ಇರುತ್ತೆ. ಅದೇನೇ ಸಮಸ್ಯೆ ಬರಲಿ, ಅದೇನೇ ಸಮಸ್ಯೆ ಬರಲಿ ನೀವೇ ಅದನ್ನ ತೆಗ್ದಾಕ್ತೀರಾ. ಇನ್ನೊಬ್ಬರ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ಸರ್ ನನ್ಗೆ ಇಂಥ ಸಮಸ್ಯೆ ಆಗೋಗಿದೆ, ಏನ್ ಮಾಡೋದು, ಸಡನ್ ಗಾಬರಿ ಆಗ್ಕೊಳ್ಳುವಂಥದ್ದು, ಎದುರ್ಕೊಳ್ಳುವಂಥದ್ದು, ಏನಾದ್ರೂ ಒಂದು ಸಣ್ಣ ಪುಟ್ಟ ಇಶ್ಯೂಸ್ ಆದ್ರೆ ನನ್ಗೆ ಏನಾಗೋಗುತ್ತೆ ಜೀವನಕ್ಕೆ ಗಂಡಾಂತರ, ಆಸ್ಟ್ರಾಲಜರ್ ಬೇರೆ ಆದ್ರೆ ನನ್ಗೆ ಹಂಗೆ ಹೇಳಿದ್ದಾರೆ, ಜಾತಕ ಬೇರೆ ನೆಗೆಟಿವ್ ಆಗಿದೆ, ಜಾತಕ ನೆಗೆಟಿವ್ ಆಗಿದೆ ಅಂತ ಫಸ್ಟ್ ಆಫ್ ಆಲ್ ನಿಮ್ಗೆ ಅದು ಅರಿವೇ ಇರಲ್ಲ, ಯಾವ ಗ್ರಹಗಳು ಎಲ್ಲಿದೆ ಅನ್ನೋದೇ ಅರಿವು ಇರಲ್ಲ. ಸುಮ್ಮನೆ ನೆಗೆಟಿವ್ ಆಗಿದೆ, ದೋಷ ಇದೆ, ತಲೆ ತುಂಬಾ ಇದೆ ತುಂಬಿರ್ತಾರೆ. ಇದನ್ನ ತಿಳ್ಕೊಂಡಾಗ್ಲೇ ನಮ್ಗೆ ಪರಿಪೂರ್ಣ ಜಾತಕ ಎಲ್ಲಿ ಕೂತಿದೆ ಗ್ರಹಗಳು, ನಮ್ಗೆ ನೆಗೆಟಿವ್ ಯಾವಾಗ, ಪಾಸಿಟಿವ್ ಯಾವಾಗ, ದೋಷಗಳಿದ್ರೆ ಏನ್ ಮಾಡ್ಕೋಬೋದು, ಮನೆಗಳಲ್ಲಿ ಸಮಸ್ಯೆಗಳಿದ್ರೆ ಹೆಂಗ್ ಅದನ್ನ ಹೊರ ತರ್ಬೋದು, ಮನೆಗಳಲ್ಲಿ ನಾಲ್ಕು ಜನ ಇದ್ರೆ ಯಾವ್ದು ಗ್ರಹ ಎಷ್ಟು ಜ ಜನದ್ದು ಚೆನ್ನಾಗಿದೆ, ಇನ್ಯಾರ್ದು ನೆಗೆಟಿವ್ ಆಗಿದೆ, ಅವ್ರಿಗೆ ಇಂಪ್ರೂವ್ಮೆಂಟ್ಸ್ ಹೆಂಗ್ ಮಾಡೋಣ, ಇಷ್ಟು ನೋಡ್ಕೊಂಡ್ರೆ ಸಾಕು. ನಮ್ಮ ಜೀವನಗಳಲ್ಲಿ ನಾವು ಏನ್ ಅನ್ಕೊಂಡಿದೀವಿ, ಒಂದು ಉತ್ತಮ ಜೀವನ ಮತ್ತು ಉತ್ತಮ ಆರೋಗ್ಯ ಮತ್ತೆ ಯಶಸ್ಸು ಕಾಣಕ್ಕೆ ಒಂದು ಜ್ಯೋತಿಷ್ಯ ಒಂದು ದಾರಿದೀಪ ಆಗುತ್ತೆ. ಇದನ್ನ ನೆಗೆಟಿವ್ ಕಡೆ ತಗೊಂಡೋಗೋದು ಬೇಡ. ಆ, ಆಗುತ್ತಾ ಇಲ್ವಾ ನೆಗೆಟಿವ್, ಜ್ಯೋತಿಷ್ಯ ನಂಬೋದೇ ಬೇಡ, ಆ ರೀತಿ ಆಲೋಚನೆಗಳು ಬೇಡ. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಾವು ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ತಿಳ್ಕೊಂಡಾಗ ತಿಳ್ಕೊಂಡಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಜ್ಯೋತಿಷ್ಯದಲ್ಲಿ ರಿಸಲ್ಟ್ ಸಿಗುತ್ತೆ. ಇಲ್ಲದೆ ಇದ್ರೆ ನೀವು ರಾಂಗ್ ವೇಲೆ ಹೋದ್ರೆ ನಿಮ್ಗೆ ರಾಂಗೇ ಸಿಗುತ್ತೆ ಹೊರತು ಕರೆಕ್ಟ್ ವೇಲೆ ಹೋದಾಗ ನಿಮ್ಗೆಲ್ಲ ಕರೆಕ್ಟ್ ಆಗಿರುವಂತ ಆ, ಮಂತ್ರ, ರುದ್ರಾಕ್ಷಿ ಅದನ್ನ ಹಾಕೊಂಡಾಗ ಕರೆಕ್ಟ್ ವೇಲೆ ನೀವು ಹೋಗ್ತೀರಾ, ನಿಮ್ಗೆ ಯಶಸ್ವಿನೂ ಕರೆಕ್ಟ್ ವೇಲೆ ಇರುತ್ತೆ. ರಾಂಗ್ ವೇಲೆ ಹೋದಾಗ ಎಲ್ಲ ರಾಂಗೇ ಆಗುತ್ತೆ. ಅವತ್ತು ನೀವು ರಿಟರ್ನ್ ಬರಬೇಕು ಅಂದ್ರೆ ನಿಮ್ಮ ಏಜ್ ಆಗೋಗಿರುತ್ತೆ. ನಿಮ್ಮ ಏಜ್ ಕಳ್ಕೊಂಡು ಮತ್ತೆ ಕರೆಕ್ಟ್ ವೇಲಿ ಹೋಗ್ಬೇಕು ಅಂದ್ರೆ ಟೈಮ್ ಲಾಸ್ ಆಗುತ್ತೆ. ಟೈಮ್ ನಾವು ಕೀಪ್ ಅಪ್ ಮಾಡ್ಕೋಬೇಕು. ನಾವು ಇಡುವಂತ ಹೆಜ್ಜೆ ಪ್ರತಿಯೊಂದು ಕರೆಕ್ಟ್ ಆಗಿರ್ಬೇಕು ಅಂದ್ರೆ ಕರೆಕ್ಟಾಗಿ ನಾವು ಜ್ಯೋತಿಷ್ಯನ ತಿಳ್ಕೊಬೇಕಾಗುತ್ತೆ. ಇಷ್ಟು ವಿಚಾರ ಗಂಡಾಂತರ. ಯಾರಾದ್ರೂ ಈ ರೀತಿ ಸಮಸ್ಯೆ ಒಳಗಾಗಿದ್ರೆ, ನಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಆಗ್ತಾ ಇದೆ ನೆಗೆಟಿವ್ ನಮ್ಮ ಮನೆಗಳಲ್ಲಿ ನಡೀತಾ ಇದೆ ಅಂತಂದ್ರೆ ದೋಷಗಳ ಕಾರಣ ಅಲ್ಲ, ನಿಮ್ಮ ಗ್ರಹಗತಿಗಳ ಕಾರಣ ಆಗಿರುತ್ತೆ. ಯಾವುದೇ ರೀತಿಯ ಭಯ ಬೇಡ. ಅವ್ರಿಗೆ ವಿಡಿಯೋ ಸೆಂಡ್ ಮಾಡಿ, ಪ್ರತಿಯೊಬ್ಬರೂ ಅರ್ಥ ಆಗಲಿ. Thank you.